ಅಪ್ಪ ಅಮ್ಮ, ನಾನು ನಿಮ್ಮನ್ನ ತುಂಬ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಹುಡುಗಿ, I truly loved you. ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಯ್, ನಾನು Sandeep from Tech in Kannada. ನೀವು ಮೊನ್ನೆ ನ್ಯೂಸಲ್ಲಿ ನೋಡಿದ್ರಿ ಅನಿಸುತ್ತೆ, ಮಧ್ಯರಾತ್ರಿ ಈ 777888999 ಈ ನಂಬರಿಂದ ಏನಾದ್ರು ಕಾಲ್ ಬಂದರೆ ರಿಸೀವ್ ಮಾಡಿದ್ರೆ ಬ್ಲಾಸ್ಟ್ ಆಗಿಬಿಡುತ್ತೆ ಅಂತ. ಇದೆಲ್ಲ ಫೇಕ್ ನ್ಯೂಸ್ ಆ್ಯಕ್ಚುಲಿ. ಆ ನ್ಯೂಸ್ ಅವ್ರು ಅದನ್ನು ದೊಡ್ಡದು ಮಾಡುವಂಥ ಅವಶ್ಯಕತೆ ಏನಿರಲಿಲ್ಲ ಅಂತ ನನಗನ್ಸುತ್ತೆ. ತುಂಬ ಜನ ಅದನ್ನೇ ಈಗ ನಾನು ಮೊನ್ನೆ ಸಂಜೆ ವಾಟ್ಸಪ್ ಓಪನ್ ಮಾಡಿದ ತಕ್ಷಣ ಅದೇ ಫುಲ್ ಎಲ್ಲ ಫೋಟೋ ತೆಗ್ದ್ಬಿಟ್ಟು ನ್ಯೂಸ್ ಚಾನಲ್ ಬರ್ತಿರೋ ಅದನ್ನು ಫೋಟೋ ತೆಗ್ದ್ಬಿಟ್ಟು ಎಲ್ಲರಿಗೂ ಫಾರ್ವರ್ಡ್ ಮಾಡ್ತಿದ್ದಾರೆ. ಅದರಲ್ಲೂ ಹೇಳ್ಕೊತಿದ್ದಾರೆ, ಈ ಥರ ಎಲ್ಲರಿಗೂ ಫಾರ್ವರ್ಡ್ ಮಾಡಿ ನ್ಯೂಸಲ್ಲೇ ಈ ಥರ ಎಲ್ಲ ರಿಸೀವ್ ಮಾಡಬೇಡಿ ಆ ನಂಬರಿಂದ ಬಂದರೆ ಅಂತ. ಅಲ್ಲ, ಅಟ್ಲೀಸ್ಟ್ ಜನಗಳು ನಂಬ್ತಾರ ಅಂತ ಅನಿಸುತ್ತೆ. ಇದು ಈ ಥರ ಎಲ್ಲ ಒಂದು ವಿಷಯಗಳು ಬಂದಾಗ ಬ್ಲಾಸ್ಟ್ ಆಗುತ್ತೆ, ಆ ರಿಸೀವ್ ಮಾಡಿದ್ರೆ ಒಂಥರ ಎದುರಿಗೆ ಭಯ ಹುಟ್ಟಿಸೋದು, ಈ ಥರ ಎಲ್ಲ ಮೇಯ್ನ್ ಆ ಥರ ಫಾರ್ವರ್ಡ್ ಮಾಡೋದು, ಭಯ ಹುಟ್ಟಿಸೋದು, ಇದೆಲ್ಲ ಬರೀ ಸುಳ್ಳು. ಈ ಥರದ್ದು ಏನೇ ನ್ಯೂಸ್ ಬಂದರೂ ನಂಬೋದಕ್ಕೆ ಹೋಗ್ಬೇಡಿ, ಫೇಕ್ ನ್ಯೂಸ್ಗಳಿದೆಲ್ಲ. ಯಾವ ಥರ ಬ್ಲಾಸ್ಟು ಕೂಡ ಆಗಲ್ಲ, ಅದು ಒಂದು ಲಾಜಿಕ್ಕೇ ಇಲ್ಲ, ಅದು ಹೇಳೋದಕ್ಕೆ ಒಂಥರ ಲಾಜಿಕ್ಕೇ ಇಲ್ಲ. ಒಂದು ಮೊಬೈಲಲ್ಲಿ ಇಲ್ಲ ಬ್ಯಾಟ್ರಿ ಏನಾರು ಪ್ರಾಬ್ಲಮ್ ಇದೆ ಅಂದರೆ, ಒಳಗಡೆ ಸರ್ಕ್ಯೂಟ್ ಪ್ರಾಬ್ಲಮ್ ಇದೆ ಅಂದರೆ ಮೊಬೈಲ್ ಬ್ಲಾಸ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಒಂದು ಕಾಲ್ ಬಂದಾಗ ಮೊಬೈಲು ಬ್ಲಾಸ್ಟ್ ಆಗಲ್ಲ. ಒಳಗಡೆ ಅಂತ ಓಕೆ, ಒಂದು ವೈರಸ್ ಹಾಕ್ಬಿಟ್ಟು ನೀನು ಅಂಥ ಒಂದು ಇದು ವೈರಸ್ಸನ್ನು ನೀವು ಇಂಪ್ಲಾಂಟ್ ಮಾಡಿಬಿಟ್ಟು ಅದರಲ್ಲಿ ಬ್ಲಾಸ್ಟ್ ಮಾಡುವಂಥ ಚಾನ್ಸಸ್ ಕಮ್ಮಿ. ಚಾನ್ಸಸ್ ಎಲ್ಲ ಆ್ಯಕ್ಚುಲಿ ಆಗಲ್ಲ. ಏನಕ್ಕೆ ಅಂದರೆ ಈ ಮೊಬೈಲ್ ಅವರು ಒಂದು ಸೆಕ್ಯೂರಿಟಿ ಅಂತ ಇರುತ್ತೆ. ಈ ಮೊಬೈಲ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂದರೆ, ಇಲ್ಲ OS ಇದೆ ಅಂತಂದರೆ, ಆಪರೇಟಿಂಗ್ ಸಿಸ್ಟಮ್ ಅದರಲ್ಲಿದೆ ಅಂದರೆ ಒಂದು ಸೆಕ್ಯೂರಿಟಿ ಅಂತ ಅವ್ರ ಹತ್ರ ಇರುತ್ತೆ. ಯಾವುದೇ ಕಾರಣಕ್ಕೂ ನಿಮಗೆ ಒಂದು ಕಾಲ್ ಬಂದ ತಕ್ಷಣ ಈ ಥರ ಬ್ಲಾಸ್ಟ್ ಆಗುತ್ತೆ, ರಿಸೀವ್ ಮಾಡಿದ ತಕ್ಷಣ ಈ ಥರ ಆಗಲ್ಲ, ನೀವು ಅದ್ರ ಬಗ್ಗೆ ಭಯ ಪಡಬೇಡಿ. ಮೊನ್ನೆ ಅದೇ ವಾಟ್ಸಪ್ಪಲ್ಲಿ ಬರೀ ಇದೇ ನ್ಯೂಸ್ ಆಗ್ತಿದ್ದು, ಇದೇ ಬರ್ತಿತ್ತು. ಅದಕ್ಕೆ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ ಒಂದು.
ಇದ್ರ ಬಗ್ಗೆ ನೀವು ಹೆದರ್ಕೊಂಬಿಡಿ, ಹೆದರ್ಕೊಳ್ಳೋ ಅಂಥದ್ದು ಏನೂ ಅಲ್ಲ ಅದು, ಏನು ಯಾವುದೇ ರೀತಿ ತೊಂದರೆ ಆಗಲ್ಲ. ಅದನ್ನೇ ವಿಷಯ ದೊಡ್ಡ ವಿಷಯ ಅಂತ ನ್ಯೂಸಲ್ಲೆಲ್ಲ ಬರೋದು ಇದೆಲ್ಲ ಆ ಥರ ವಿಷಯ ಅಲ್ಲ. ಈ ಥರ ಎಲ್ಲ ಫೇಕ್ ನ್ಯೂಸ್ಗಳು, ಸುಳ್ಳು ಇದೆಲ್ಲ ಬರ್ತಾನೆ ಇರುತ್ತೆ ವಾಟ್ಸಪ್ಪಲ್ಲಿ, ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಏನೂ ಆಗಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಕೆಳಗಡೆ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಕೆಳಗಡೆ ಕಾಮೆಂಟ್ ಮಾಡಿ, ಏನಾದ್ರು ಕ್ವಶನ್ ಇದ್ದರೆ ಕೆಳಗಡೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. And thank you for watching video. Bye, and do subscribe to my channel. Thank you.